ಆ ಯುವತಿಗೆ ಇನ್ನೂ ಸರಿಯಾಗಿ ಪ್ರಪಂಚದ ಅರಿವೇ ಇರಲಿಲ್ಲ. ಮನೆಯವರು ಚೆನ್ನಾಗಿ ಓದಿ ಮುಂದೆ ಬರಲಿ ಎಂದು ಕಷ್ಟಪಟ್ಟು ಕಾಲೇಜಿಗೆ ಕಳುಹಿಸ್ತಾ ಇದ್ರು. ಆದರೆ ಆಕೆ ಮಾತ್ರ ಪ್ರೀತಿ ಪ್ರೇಮದಲ್ಲಿ ಬಿದ್ದು ಬಿಟ್ಟಿದ್ಲು. ಕೊನೆಗೆ ಮನೆಯವರ ವಿರೋಧದ ನಡುವೆಯೇ ತಾನು ಪ್ರೀತಿಸಿದ ಯುವಕನನ್ನೇ ಮದುವೆಯಾಗಿದ್ಲು. ಆದರೆ ಕನಸುಗಳು ಅರಳುವ ಮುನ್ನವೇ ಇಹಲೋಕ ತ್ಯಜಿಸಿದ್ದಾಳೆ. ಆಕೆ ಮೇಲ್ವರ್ಗದ ಯುವಕನನ್ನ ವರಿಸಿದ್ದೇ ದಾರುಣ ಸಾವಿಗೆ ಕಾರಣವಾಗಿರುವ ಆರೋಪ ಕೇಳಿಬಂದಿದ್ದು, ಯುವಕ ಹಾಗೂ ಆತನ ಕುಟುಂಬಸ್ಥರನ್ನ ಬಂಧಿಸುವುದಾಗಿ ಪೊಲೀಸರು ಹೇಳಿದ್ದಾರೆ. ಆದರೆ ಹುಡುಗ ಹಾಗೂ ಮನೆಯವರು ನಾಪತ್ತೆಯಾಗಿರುವ ಹಿನ್ನೆಲೆ ಯುವತಿಯ ಪೋಷಕರು ಶವವನ್ನ ಇಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ಪ್ರೀತಿಸಿ ಮದುವೆಯಾದ 4 ದಿನಕ್ಕೆ ಅಕ್ಷತಾ ಮೃತಪಟ್ಟ ಪ್ರಕರಣ. ಪ್ರಿಯಕರನ ಮನೆಯಲ್ಲಿ ಮೃತದೇಹ ಇರಿಸಿ ಕುಳಿತ ಅಕ್ಷತಾ ಪೋಷಕರು. ಹೌದು, ಮನೆಯವರ ವಿರೋಧದ ನಡುವೆಯೂ ಯುವತಿಯೋರ್ವಳನ್ನ ಪ್ರೀತಿಸಿ ಮದುವೆಯಾಗಿದ್ದ ಅದೇ ಗ್ರಾಮದ ಯುವಕ ಹೇಮಂತ್ ಮದುವೆಯಾಗಿ ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದ. ಆದರೆ ಯುವತಿ ಅಕ್ಷತಾ ದಲಿತ ಹುಡುಗಿ ಎಂಬ ಕಾರಣಕ್ಕೆ ಹುಡುಗನ ಕುಟುಂಬಸ್ಥರು ಚಿತ್ರಹಿಂಸೆ ನೀಡಿದ್ದಾರೆ ಎನ್ನಲಾಗಿದೆ. ಅಕ್ಷತಾ ದಲಿತ ಯುವತಿಯಾಗಿದ್ರೆ ಹುಡುಗ ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಯುವಕನಾಗಿದ್ದ. ಹೀಗಾಗಿ ಹುಡುಗನ ತಂದೆ ತಾಯಿ ಯುವತಿಗೆ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ್ದಾರೆ ಎಂದು ಯುವತಿಯ ತಂದೆ ರಾಜು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯುವತಿ ಸಾವನ್ನಪ್ತಾ ಇದ್ದಂತೆ ಯುವಕ ಹೇಮಂತ್ ಕೂಡ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ ಎನ್ನಲಾಗಿದೆ. ಆದರೆ ಇದೆಲ್ಲವೂ ನಾಟಕ ಎಂದು ಯುವತಿಯ ಪೋಷಕರು ಹೇಳಿದ್ದಾರೆ.
ಒಬ್ರಾರ್ದು ಏನಾರು ಹೆಣ್ಮಗ ಸತ್ತೋಗಿ ಬಿದ್ದದೆ, ನನ್ನ ಮಗ ಸತ್ತೋಗಿ ಒಂದು ಅದು ಒಲೆ ಮಗ ಅಂತ ಅಂದ್ಬಿಟ್ಟು ಇವ್ನು ಒಲೆರ್ ಮಗ ಯಾಕೆ ಕಟ್ಕೊಂಡ? ಒಲೆರ್ ಜಾತಿ ಅಂದಮೇಲೆ ಅವ್ನು ಯಾಕೆ ಮದುವೆ ಆದ? ತಾಲಿ ಕಟ್ಕೊ ಬಂದ್ಮೇಲೆ, ತಾಲಿ ಕಟ್ಕೊಂಡು ಬಂದ ಅವನು, ತಾಲಿ ಕಟ್ಕೊ ಬಂದು ಅವನು ವಿಷ ಕುಡಿದ್ರೆ 4 ದಿನ ಬದುಕ್ತಾರ? 4 ದಿನ ಗಂಟೆ ಇರ್ತ ಬದುಕೋತಾರ? ಒಂದೇ ಒಂದು ಗಂಟೆ ಟೈಮ್ ಸಾಕು ವಿಷ, ಅವ್ನು ವಿಷ ಕುಡಿದ್ರೆ. ನನ್ನ ಮಗವ 4 ದಿನದಲ್ಲಿ 10 ಗಂಟೆಯಿಂದ 9 ಗಂಟೆಯಿಂದ 10 ಗಂಟೆ ಹೊತ್ತಿಗೆ ಸಾಯ್ಸಾರೆ. ಅವನು ಔಷಧಿ ಕುಡ್ದನ, ಅದು ಹೆಂಗೆ 4 ದಿನ ಗಂಟೆ ಬದುಕ್ತಾರ? ಅವ್ರ ಅಮ್ಮನೂ ಇಲ್ಲ, ಅವ್ನ ಐಸುಗ್ ಹಾಕಿ ಬುಡಕ್ ಅವನು ಕೊಡಕ್ಕಿಲ್ಲ ಕೊಡಕ್ಕಿಲ್ಲ ಅಂತ ಪೊಲೀಸ್ನವ್ರು ಕೇಸ್ನು ತಗೊಂಡಿಲ್ಲ, ಎಂಥದ್ದು ಮಾಡಿಲ್ಲ, ನಮಗೆ ನ್ಯಾಯನೂ ಕೊಡ್ಸಿಲ್ಲ. ಆಮೇಲೆ ಅವ್ರನ್ನ ಕರ್ಕ ಬರ್ಲಿ, ನಾವು ದಫನ್ ಮಾಡ್ತೀವಿ. ಈಗ ಅವ್ನು ತಾಲಿ ಕಟ್ರಂತ ದಫನ್ ಮಾಡ್ಬೇಕು, ಅವ್ನಿಗೆ ಜಾಗ ಯಾವ್ದು ಅಂತ ತೋರ್ಸ್ಕೊಡ್ಬೇಕು. ನಾವ್ ಯಾರಿಗೆ ಅಂತ ಮಾಡೋದು?
ಕೊಲೆ ಪ್ರಕರಣವನ್ನ ದಾಖಲಿಸಿಕೊಂಡ ಕುಶಾಲನಗರ ಪೊಲೀಸರು ಹುಡುಗನ ಮನೆಯವರನ್ನ ಬಂಧಿಸುವುದಾಗಿ ತಿಳಿಸಿದರು. ಹೀಗಾಗಿ ಯುವತಿಯ ಕುಟುಂಬಸ್ಥರು ಶವವನ್ನ ಮನೆಗೆ ತೆಗೆದುಕೊಂಡು ಹೋಗಿದ್ರು. ಆದರೆ ಹುಡುಗನ ಮನೆಯವರು ರಾತ್ರೋರಾತ್ರಿ ನಾಪತ್ತೆಯಾದ ಹಿನ್ನೆಲೆ ಯುವತಿಯ ಪೋಷಕರು ಪ್ರಿಯಕರ ಹೇಮಂತ್ ಮನೆ ಬಾಗಿಲಿನಲ್ಲಿ ಅಕ್ಷತಾ ಮೃತದೇಹ ಇಟ್ಟು ಕುಳಿತು ಪೋಷಕರು ಪ್ರತಿಭಟನೆ ನಡೆಸಿದ್ದಾರೆ. ಅಲ್ಲದೆ ಆರೋಪಿಗಳನ್ನು ಬಂಧಿಸುವಂತೆ ಆಗ್ರಹಿಸಿದ ಅವರು ಅದುವರೆಗೆ ಶವ ಸಂಸ್ಕಾರ ಮಾಡುವುದಿಲ್ಲವೆಂದು ಪಟ್ಟು ಹಿಡಿದಿದ್ದಾರೆ. ಮೃತದೇಹ ತಂದ ಬಳಿಕ ಹುಡುಗನ ತಂದೆ ತಾಯಿ ತಲೆಮರೆಸಿಕೊಂಡಿದ್ದಾರೆ. ಅದುವರೆಗೆ ಆರೋಪಿಗಳು ನಮ್ಮ ಕಸ್ಟಡಿಯಲ್ಲಿದ್ದಾರೆ ಎಂದು ಪೊಲೀಸರು ಹೇಳಿದರು.
ಈಗ ಹುಡುಗನ ತಂದೆ ತಾಯಿ ನಾಪತ್ತೆಯಾಗಿದ್ದಾರೆ. ಹುಡುಗನ ಪೋಷಕರ ಬಂಧನ ಆಗುವವರೆಗೆ ಮೃತದೇಹ ಇಟ್ಟು ಪ್ರತಿಭಟನೆ ಮುಂದುವರಿಸಿದ್ದೇವೆ ಎಂದು ಹುಡುಗಿಯ ಕುಟುಂಬಸ್ಥರು ಹೇಳುತ್ತಿದ್ದಾರೆ. ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ರಾಜಶೇಖರ್ ಭೇಟಿ ನೀಡಿ ಶವ ಸಂಸ್ಕಾರ ಮಾಡುವಂತೆ ಮನವೊಲಿಸುವ ಪ್ರಯತ್ನ ಮಾಡಿದರು. ಆದರೂ ಯುವತಿ ಮನೆಯವರು ಹುಡುಗನ ಮನೆಯ ಹಿಂಭಾಗದಲ್ಲೇ ಶವ ಸಂಸ್ಕಾರ ಮಾಡುವುದಾಗಿ ಪಟ್ಟು ಹಿಡಿದರು.
ಅಕ್ಷಿತಾ ಅಂತಕ್ಕಂಥ ಹುಡುಗಿ ಹೇಮಂತ ಅನ್ನೋ ಹುಡುಗನ ಮದುವೆ ಆಗಿದ್ಲು. ತಾರೀಕು 10/3/2023ರಂದು. 14ನೇ ತಾರೀಕು ಅವಳು ಅಸ್ವಾಭಾವಿಕವಾಗಿ ಸಾವನ್ನು ಹೊಂದಿದ್ಲು. ಈ ಬಗ್ಗೆ ನಮ್ಮಲ್ಲಿ ಕೊಲೆ ಮತ್ತು ದೌರ್ಜನ್ಯದ ಪ್ರಕರಣ ದಾಖಲಾಗಿತ್ತು. ಸೊ ನಿನ್ನೆ ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿತ್ತು. ಪೋಸ್ಟ್ ಮಾರ್ಟಮ್ ಆದಮೇಲೆ ಅವರು ಈ ಮೃತಳ ತಂದೆ ತಾಯಿ ಮತ್ತು ಆ ಸಮುದಾಯದ ಜನರು ಈ ಸಾವಿನ ಬಗ್ಗೆ ನಮಗೆ ನ್ಯಾಯವನ್ನು ಪೊಲೀಸರು ಕೊಡ್ತಾ ಇಲ್ಲ ಅಂತೇಳಿ ಆರೋಪ ಮಾಡಿ ಆ ಮೃತಳ ಸಾವನ್ನು PM ಆದ ನಂತರ ಅವಳ ಗಂಡನ ಮನೆ, ಅಂದರೆ ಆರೋಪಿ ಮತ್ತು ಆರೋಪಿ ತಂದೆ ತಾಯಿ ಯಾರು ವಾಸ ಮಾಡ್ತಾಯಿದ್ರು ಆ ಮನೆ ಮುಂದೆ ಅಲ್ಲಿ ಇಟ್ಕೊಂಡು ನಾವು ಮನೆ ಒಳಗೆ ಮತ್ತು ಮನೆ ಹಿತ್ತಲು ಈ ಕಡೆ ನಾವು ಶವವನ್ನು ಹೂಣ್ತೇವೆ ಅಂತ ಹೇಳ್ತಾ ಇದ್ರು. ಭಾಳ ಪಟ್ಟಿಡಿದು ಕೂತಿದ್ರು. ಹಾಗೆ ನಾವು ಪೊಲೀಸ್ ಇಲಾಖೆ ವತಿಯಿಂದ ಹಾಗೆ DSW ಅವ್ರನ್ನ ಜೊತೆಲಿ ಕರೆದುಕೊಂಡು ಬಂದು ಆ ಜನವನ್ನು ಮನವೊಲಿಸಿದ್ದೇವೆ. ಕಾನೂನು ರೀತಿಯಲ್ಲಿ ಅವರು ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಕಟ್ಟುನಿಟ್ಟಾಗಿ ಅದನ್ನು ಕ್ರಮವನ್ನು ತೆಗೆದುಕೊಳ್ತೇವೆ. ಸರ್ಕಾರದಿಂದ ನಿಮಗೆ ಸಿಗ್ತಕ್ಕಂಥ ಪರಿಹಾರ ಧನವನ್ನು ಕೊಡಲಿಕ್ಕೆ ಸೋಷಿಯಲ್ ವೆಲ್ಫೇರ್ ಇಲಾಖೆ ಬಂದಿದೆ, ಅದನ್ನು ದಯವಿಟ್ಟು ಸಹಕರಿಸಿ ಅಂತ ಹೇಳಿದ್ವು. ಜನರು ಮುಗ್ಧರಿದ್ದಾರೆ, ನಮ್ಮ ಮಾತಿಗೆ ಓಗೊಟ್ಟಿದ್ದಾರೆ, ನಮಗೆ ಸ್ಪಂದಿಸಿದ್ದಾರೆ. ಅವರು ಆರೋಪಿ ಮತ್ತು ಆರೋಪಿ ತಂದೆ ತಾಯಿ ಇದ್ದರು, ಹೇಮಂತ್ ಮತ್ತು ದಶರಥ ಮತ್ತು ಅವ್ರ ತಾಯಿ ಗಿರಿಜಾ, ಅವ್ರಿಗೆ ಸಂಬಂಧಪಟ್ಟ ಜಮೀನಲ್ಲಿ ಹೂಣ್ತೀವಿ ಅಂತೇಳಿ ಊರಿನವರು ಅದಕ್ಕೆ ರೆಡಿಯಾಗಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಊರಿನವರು ನಮ್ಮ ಜೊತೆಗೆ ಸಹಕರಿಸಿದ್ದಾರೆ. ನಾವು ಊರಿನವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಕಾನೂನಲ್ಲಿ ನಾವು ಏನು ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಅದು ಕಟ್ಟುನಿಟ್ಟಾಗಿ ನಾವು ಕ್ರಮವನ್ನು ತೆಗೆದುಕೊಳ್ತೇವೆ. ಈಗ ಒಬ್ಬನು ಅವನು ಆ್ಯಕ್ಚುಲಿ ಗಂಡ ಏನು ಹೇಮಂತ್ ಇದ್ದಾನೆ, ಅವನು ವಿಷ ಸೇವನೆ ಮಾಡಿದ್ದಾನೆ ಅಂತೇಳಿ ಅವನು ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿ ಚಿಕಿತ್ಸೆಯಲ್ಲಿ ಪಡಿತಿದ್ದಾನೆ. ಅವನು ಡಿಸ್ಚಾರ್ಜ್ ಆದ ನಂತರ ನಾವು ಮುಂದಿನ ಕ್ರಮವನ್ನು ವಹಿಸ್ತೇವೆ. ಉಳಿದ ತಂದೆ ತಾಯಿ ಮೇಲೂ ದೂರಿದೆ, ನಾವು ತನಿಖೆಯನ್ನು ಕೈಗೊಂಡು ನಂತರ ಕ್ರಮ ವಹಿಸ್ತೇವೆ.
ಶವ ಸಂಸ್ಕಾರ ಮಾಡ್ಸೋಕ್ಕೆ ಒಪ್ಪಿದ್ದೀವಿ. ಏನಕ್ಕೆ ಅಂದರೆ ದೇಹ ವಾಸನೆ ಬರುತ್ತೆ ಅನ್ನೋ ಉದ್ದೇಶದಿಂದ. ಇನ್ನೂ ಒಬ್ಬರನ್ನ ಅರೆಸ್ಟ್ ಮಾಡೋದೊಂದು ಬಾಕಿ ಇದೆ. ಆರಕ್ಷಕ ಠಾಣೆ ಕಡೆಯಿಂದ ನಾವು ಮಾಡೇ ಮಾಡ್ತೀವಿ, ಅಪರಾಧಿಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತೀವಿ, ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ ಅಂತ ಅವ್ರು ಭರವಸೆ ಕೊಟ್ಟಾದಮೇಲೆ ತುಂಬ ಸಂಘ ಸಂಸ್ಥೆಗಳು, ದಲಿತ ಸಂಘ ಸಂಸ್ಥೆಗಳವರೆಲ್ಲರೂ ನಮಗೆ ಭರವಸೆ ಕೊಟ್ಟಾದ್ಮೇಲೆ ನಾವು ಒಪ್ಪಿದ್ದೀವಿ. ಅವ್ರ ಮನೆ ಹಿಂದೆ ಮಾಡೋಣ ಅಂತ ನಾವು ಹೇಳಿದ್ದು, ಅವರು ಅವ್ರ ಮನೆ ಕಟ್ಟಬೇಕಾದ್ರೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವ್ರ ಹೊಲದಲ್ಲಿ ಅದನ್ನು ನಮ್ಮ ಪಕ್ಕದಲ್ಲೇ ಅವ್ರ ಹೊಲದಲ್ಲೇ ನಾವು ಅದನ್ನು ಹೂಣ್ತಾ ಇದ್ದೀವಿ. ಮುಂದೆ ಯಾವುದೇ ರೀತಿ ಇವ್ರ ಮನೆ ಕಡೆಯಿಂದ ತೊಂದರೆ ಆದ್ರೂ ನಾವು ಪೂಜೆ ಮಾಡೋಕ್ಕಂತ ಬಂದಿರ್ಬೋದು ಅಥವಾ ಅವಳನ್ನ ನೋಡೋ ಉದ್ದೇಶದಿಂದ ಬಂದಿರ್ಬೋದು, ಯಾವುದೇ ಉದ್ದೇಶದಿಂದ ನಾವಿಲ್ಲಿ ಬಂದಾಗ ನಮ್ಮ ಜೊತೆ ಜಗಳ ಅಂತ ಆಗಲಿ ಯಾವುದೇ ಗಲಭೆ ಅಂತ ಆಗಲಿ ಮಾಡಿದಾಗ ಎಲ್ಲ ಕ್ರಮಗಳಾಗ್ಬೋದು, ಅದರದ ಜವಾಬ್ದಾರಿ ಆಗ್ಬೋದು, ಸಂಪೂರ್ಣವಾಗಿ DSP ಸರ್ಗಳೇ ನಾವೇ ತಗೊಳ್ತೀವಿ ಅಂತ ಅವ್ರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಸರ್ಕಾರದಿಂದನೂ ಯಾವುದೇ ಏನು ಲಾಭ ಅಂತಿದೆ ಅದನ್ನು ನಿಮಗೆ ಕೊಡಿಸ್ಕೊಟ್ಟಿದ್ದೀವಿ ಅಂತ, ನಷ್ಟ ಪರಿಹಾರ ಏನು ಬರಬೇಕು, ನ್ಯಾಯ ಏನು ಸಿಗಬೇಕು ಅದನ್ನು ನಿಮಗೆ ಸಲ್ಲಿಸ್ಕೊಡ್ತೀವಿ ಅಂತ ಎಲ್ಲರೂ ಭರವಸೆ ಕೊಟ್ಟಿರೋದ್ರಿಂದ ನಾವು ಈ ಶವ ಸಂಸ್ಕಾರಕ್ಕೆ ಒಪ್ಕೊಂಡಿದ್ದೀವಿ.
ಸದ್ಯ ಹೇಮಂತ್ ಮಾವ ದಶರಥ ಹಾಗೂ ಅತ್ತೆ ಗಿರಿಜಾ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಐಪಿಸಿ ಸೆಕ್ಷನ್ 302 ದಾಖಲಿಸಿಕೊಂಡು ಮೂವರನ್ನು ಬಂಧಿಸಲಾಗುವುದು ಎಂದು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಪ್ರೀತಿಸಿದವನೊಂದಿಗೆ ಬಾಳಿ ಬದುಕಬೇಕಾಗಿದ್ದ ಯುವತಿ ಜಾತಿ ಭೂತದ ನರ್ತನಕ್ಕೆ ಬಲಿಯಾಗಿರುವುದು ದುರ್ದೈವವೇ ಸರಿ.